ಹಿಂದೂ ಪುರಾಣಗಳ ಪ್ರಕಾರ ನವಗ್ರಹಗಳಲ್ಲಿ ಎರಡನೇ ಗ್ರಹ ಅದು ಚಂದ್ರ. ಚಂದ್ರ ಅಂದರೆ chandradeva. ಅವನು ಸಹ ಒಬ್ಬ ದೇವತೆ ಹಾಗೂ ನವಗ್ರಹಗಳಲ್ಲಿಯೂ ಒಬ್ಬನಾಗಿದ್ದಾನೆ. ಚಂದ್ರನನ್ನು ಸಮಾನಾರ್ಥಕವಾಗಿ ಸೋಮ ಎಂಬುದಾಗಿ ಕರೆಯಲಾಗುತ್ತದೆ. ಅಷ್ಟೇ ಅಲ್ಲದೆ ಇಂದು, ಕತ್ರಿಸುತ, ಸಚಿನ, ತಾರಾಧಿಪತಿ ಮತ್ತು ನಿಶಾಕರ ಎಂದು ಚಂದ್ರನಿಗೆ ಇತರ ಹೆಸರುಗಳು ಸಹ ಇವೆ. ಚಂದ್ರದೇವನು ಯುವ ಮತ್ತು ಸುಂದರವಾಗಿದ್ದವನು. ಗ್ರಹಗಳಲ್ಲೇ ಅತ್ಯಂತ ಸುಂದರವಾದ ಗ್ರಹವೆಂದರೆ ಅವನೇ ಚಂದ್ರದೇವನಾಗಿದ್ದಾನೆ. ಇವನು ಎರಡು ಬಾಹುಗಳಿರುವವನು ಮತ್ತು ಗದೆ ಹಾಗೂ ಕಮಲವನ್ನು ಹೊಂದಿರುವವನು ಎಂದು ವರ್ಣಿಸಲಾಗಿದೆ. ಪುರಾಣಗಳಲ್ಲಿ ಚಂದ್ರನು ಬುಧನ ತಂದೆ ಎಂದು ಸಹ ಉಲ್ಲೇಖವಾಗಿದೆ. ಇಂತಹ ಚಂದ್ರದೇವನ ತಂದೆ ಅತ್ರಿ ಮಹರ್ಷಿ ಹಾಗೂ ತಾಯಿ ಅನಸೂಯರವರಾಗಿದ್ದಾರೆ. ಚಂದ್ರನು ನಿರ್ಣಾಯಕ ಸ್ಥಾನವನ್ನು ಹೊಂದಿದ್ದಾನೆ. ಮನಸ್ಸು, ಭಾವನೆಗಳು ಮತ್ತು ಫಲವತ್ತತೆಗೆ ಸಂಬಂಧಿಸಿದವನಾಗಿದ್ದಾನೆ. ಅವನ ಹಂತಗಳು ಮಾನವನ ನಡವಳಿಕೆ, ಕೃಷಿ ಮತ್ತು ಆಚರಣೆಯ ಸಮಯದ ಮೇಲೆ ಪ್ರಭಾವ ಬೀರುತ್ತದೆ ಎಂಬುದಾಗಿ ನಂಬಲಾಗಿದೆ. ರಾತ್ರಿಯ ಪ್ರಕಾಶಕನಾಗಿ ಚಂದ್ರನು ಬ್ರಹ್ಮಾಂಡವನ್ನು ಪ್ರತಿಫಲಿಸಿ ಮತ್ತು ಪೋಷಿಸುವ ಅಂಶಗಳನ್ನು ಸಾಕಾರಗೊಳಿಸುತ್ತಾನೆ. ಸೂರ್ಯನಿಂದ ಪ್ರತಿನಿಧಿಸಲ್ಪಟ್ಟ ಸೌರಶಕ್ತಿಗಳನ್ನು ಸಮತೋಲನಗೊಳಿಸುತ್ತಾನೆ. ಚಂದ್ರನನ್ನು ಬ್ರಹ್ಮದೇವರು ನಕ್ಷತ್ರಗಳ ಮತ್ತು ಔಷಧಗಳ ರಾಜನನ್ನಾಗಿ ಮಾಡಿದ್ದಾರೆ. ಇಂತಹ ಸುಂದರ ಚಂದ್ರದೇವನ ಬಗ್ಗೆ ಹಲವಾರು ಪುರಾಣ ಕಥೆಗಳಿವೆ. ಆ ಕಥೆಗಳನ್ನು ನೋಡೋಣ ಬನ್ನಿ. ಈ ಸೋಮ ಅಥವಾ ಚಂದ್ರನ ಮೂಲವು ಹಿಂದೂ ವೈದಿಕ ಗ್ರಂಥಗಳಿಂದ ಬಂದಿದೆ. ಅಲ್ಲಿ ಅವನು ಅದೇ ಹೆಸರಿನ ಸಸ್ಯದಿಂದ ತಯಾರಿಸಿದ ಪಾನೀಯದ ವ್ಯಕ್ತಿತ್ವ ಎಂಬುದಾಗಿ ಉಲ್ಲೇಖಿಸಲಾಗಿದೆ. ವಿದ್ವಾಂಸರು ಈ ಸಸ್ಯವು ವೈದಿಕ ನಾಗರಿಕತೆಯಲ್ಲಿ ಪ್ರಮುಖ ಪಾತ್ರವನ್ನು ಹೊಂದಿತ್ತು ಎಂಬುದಾಗಿ ಹೇಳಲಾಗುತ್ತದೆ. ದೇವತೆಯು ಸರ್ವ ದೇವತೆಯ ಪ್ರಮುಖ ದೇವರುಗಳಲ್ಲಿ ಇವನು ಒಬ್ಬನಾಗಿದ್ದನು. ವೈದಿಕ ಪಠ್ಯಗಳಲ್ಲಿ ಸೋಮನನ್ನು ಸಸ್ಯಗಳು ಮತ್ತು ಕಾಡುಗಳ ಅಧಿಪತಿ, ನದಿಗಳು ಮತ್ತು ಭೂಮಿಯ ರಾಜ ಮತ್ತು ದೇವರುಗಳ ತಂದೆ ಎಂಬುದಾಗಿ ಹೊಗಳಲಾಗುತ್ತದೆ. ಹೆಚ್ಚಿನ ಪುರಾಣಗಳಲ್ಲಿ ಚಂದ್ರನು ತನ್ನ ಸಹೋದರರಾದ ದತ್ತಾತ್ರೇಯ ಮತ್ತು ದೂರ್ವಾಸರೊಂದಿಗೆ ಅತ್ರಿ ಋಷಿ ಮತ್ತು ಅವನ ಪತ್ನಿ ಅನಸೂಯರ ಪುತ್ರರಾಗಿದ್ದರು ಎಂಬುದಾಗಿ ಭಾಗವತ್ ಪುರಾಣದಲ್ಲಿ ಹೇಳಲಾಗಿದೆ. ಚಂದ್ರನನ್ನು ಸೃಷ್ಟಿಕರ್ತ ದೇವರು ಬ್ರಹ್ಮನ ಅವತಾರವೆಂದು ಕೂಡ ಹೇಳಲಾಗುತ್ತದೆ. ಚಂದ್ರನ ಬಗ್ಗೆ ಅತ್ಯಂತ ಪ್ರಬಲವಾಗಿ ಪ್ರಚಲಿತವಾಗಿರುವ ಒಂದು ಪುರಾಣ ಕಥೆ ಎಂದರೆ, ಅವನು ತಮ್ಮ ಗುರುಗಳಾದ ಬೃಹಸ್ಪತಿಯ ಪತ್ನಿ ತಾರಾಳೊಂದಿಗೆ ಹೊಂದಿದ್ದ ಅಕ್ರಮ ಸಂಬಂಧ.
ಈ ಕಥೆಯ ಪ್ರಕಾರ ತಾರಾ ಚಂದ್ರನು ಅಲೆದಾಡುವ ಸಮಯದಲ್ಲಿ ಅವನ ನಿವಾಸಕ್ಕೆ ಬಂದಳು ಮತ್ತು ಅವರು ಪರಸ್ಪರ ಪ್ರೀತಿಸುತ್ತಿದ್ದರು. ಬೃಹಸ್ಪತಿಯು ತನ್ನ ಪತ್ನಿಯನ್ನು ಮರಳಿ ಪಡೆಯಲು ಹಲವಾರು ಪ್ರಯತ್ನ ಮಾಡಿದರೂ ತಾರಾ ಚಂದ್ರನೊಂದಿಗೆ ಉಳಿಯುವುದಾಗಿ ಹೇಳುತ್ತಾಳೆ. ಬೃಹಸ್ಪತಿಯ ಶಿಷ್ಯರು ಸಹ ಚಂದ್ರನನ್ನು ಹೆದರಿಸಿದರೂ ತಾರಾ ತನ್ನ ಸ್ವಇಚ್ಛೆಯಿಂದ ಬಂದಿದ್ದಾಳೆ, ಅವಳು ಬಯಸಿದಾಗ ಹೊರಟು ಹೋಗುತ್ತಾಳೆ ಎಂದು ವಾದಿಸುತ್ತಾರೆ. ಬೃಹಸ್ಪತಿಯು ದೇವತೆಗಳ ಹಸ್ತಕ್ಷೇಪವನ್ನು ಕೋರಿದಾಗ ಪರಿಸ್ಥಿತಿ ಉಲ್ಬಣಗೊಂಡು ದೇವತೆಗಳು ಇಬ್ಬಾಗವಾಗುತ್ತಾರೆ. ಆಗ ಅಸುರರಿಗೂ ಮತ್ತು ಸುರರಿಗೂ ಯುದ್ಧ ನಡೆಯುತ್ತದೆ. ಅಸುರರು ಬೃಹಸ್ಪತಿಯವರಿಗೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿರುತ್ತಾರೆ. ಈಗ ಪರಿಸ್ಥಿತಿ ಉಲ್ಬಣಗೊಂಡಿದ್ದನ್ನು ನೋಡಿದ ಬ್ರಹ್ಮದೇವರು ಅಸುರರು ಹಾಗೂ ಸುರರಿಗೆ ಎಚ್ಚರಿಕೆಯನ್ನು ನೀಡಿ ಯುದ್ಧವನ್ನು ನಿಲ್ಲಿಸುತ್ತಾರೆ. ಆಗ ತಾರಳು ಇಷ್ಟವಿಲ್ಲದಿದ್ದರೂ ಬೃಹಸ್ಪತಿಯೊಂದಿಗೆ ಹಿಂದಿರುಗುತ್ತಾಳೆ. ತಾರಾ ಈಗಾಗಲೇ ಗರ್ಭಿಣಿಯಾಗಿದ್ದರಿಂದ ಅವಳು ಬುಧನಿಗೆ ಜನ್ಮ ನೀಡುತ್ತಾಳೆ. ಆಗ ಬುಧನ ತಂದೆ ಯಾರು ಎಂಬುದನ್ನು ಗುರುತಿಸಲು ಮಧ್ಯಪ್ರವೇಶಿಸಿದ ಬ್ರಹ್ಮದೇವರು ತಾರಾಳನ್ನೇ ನೇರವಾಗಿ ಪ್ರಶ್ನಿಸಿದಾಗ ಅವಳು ಚಂದ್ರನೇ ಅವನ ತಂದೆ ಎಂದು ಬಹಿರಂಗಪಡಿಸುತ್ತಾಳೆ. ಪರಿಣಾಮವಾಗಿ ಬ್ರಹ್ಮನು ಮಗುವನ್ನು ಚಂದ್ರನಿಗೆ ಹಸ್ತಾಂತರಿಸುವಂತೆ ಬೃಹಸ್ಪತಿಗೆ ಆದೇಶಿಸಿದಾಗ ಆ ಒಕ್ಕೂಟದಿಂದ ಜನಿಸಿದ ಮಗುವೇ ಬುಧ ಎಂದು ಹೆಸರಿಸಲಾಯಿತು. ನಂತರ ಅವನು ಬುದ್ಧಿಶಕ್ತಿ ಮತ್ತು ಬುದ್ಧಿವಂತಿಕೆ ಸಂಬಂಧಿಸಿದ ದೇವತೆಯಾಗಿ ಒಂದು ಗ್ರಹವಾದನು. ಸ್ನೇಹಿತರೆ, ಇನ್ನೊಂದು ಪುರಾಣ ಕಥೆಯ ಪ್ರಕಾರ ಚಂದ್ರನು ಸಾಂಪ್ರದಾಯಿಕವಾಗಿ ದಕ್ಷ ಪ್ರಜಾಪತಿಯ 27 ಹೆಣ್ಣು ಮಕ್ಕಳನ್ನು ಮದುವೆಯಾಗುತ್ತಾನೆ. ಅವರು ನಕ್ಷತ್ರಗಳಾಗಿ ರೂಪುಗೊಂಡಿದ್ದಾರೆ. ಆ ಹೆಣ್ಣು ಮಕ್ಕಳಿಗೆ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರ್ದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಾಘ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಉತ್ತರ, ಉತ್ತರಾಜ್ಯೇಷ್ಠ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರಾಭಾದ್ರ ಮತ್ತು ರೇವತಿ ಎಂಬ ಹೆಸರುಗಳಿವೆ. ಈ ಎಲ್ಲ 27 ನಕ್ಷತ್ರಗಳು ಚಂದ್ರನ ಚಲನವಲನ ಮತ್ತು ಮನುಷ್ಯರ ಮೇಲೆ ನೇರವಾಗಿ ಪ್ರಭಾವ ಬೀರುತ್ತದೆ ಎಂಬುದಾಗಿ ನಂಬಲಾಗಿದೆ. ಹಾಗೆ ಈ ಎಲ್ಲ 27 ಹೆಂಡತಿಯರನ್ನು ಚಂದ್ರನು ವಿಶೇಷ ಪ್ರೀತಿಯಿಂದ ನೋಡಿಕೊಳ್ಳುತ್ತಿರಲಿಲ್ಲ. ಆದರೆ ರೋಹಿಣಿಯ ಬಗ್ಗೆ ಮಾತ್ರ ವಿಶೇಷ ಪ್ರೀತಿಯನ್ನು ತೋರಿಸಿದನು. ನಂತರ ಇತರ ಹೆಂಡತಿಯಲ್ಲಿ ಅಸೂಯೆ ಕೂಡ ಉಂಟು ಮಾಡುತ್ತಾನೆ. ರೋಹಿಣಿಯನ್ನು ಹೆಚ್ಚು ಆದ್ಯತೆಯಿಂದ ನೋಡಿಕೊಂಡ ರೀತಿಯಿಂದ ಇತರ ಪತ್ನಿಯರು ತಮ್ಮ ತಂದೆ ದಕ್ಷ ಪ್ರಜಾಪತಿಯ ಬಳಿ ದೂರು ನೀಡಲು ಕಾರಣವಾಗುತ್ತದೆ. ತಕ್ಷಣ ಪದೇ ಪದೇ ಎಚ್ಚರಿಕೆಗಳ ಹೊರತಾಗಿಯೂ ಚಂದ್ರನು ರೋಹಿಣಿಯ ಪರವಾಗಿ ನಿಲ್ಲುವುದನ್ನು ಮುಂದುವರಿಸಿದನು. ಕೋಪಗೊಂಡ ದಕ್ಷ ಪ್ರಜಾಪತಿಯು ಚಂದ್ರನಿಗೆ ಕ್ಷಯರೋಗ ಬರುವಂತೆ ಶಪಿಸುತ್ತಾನೆ. ಈ ಬಾಧೆಯು ಚಂದ್ರನನ್ನು ಮಾತ್ರವಲ್ಲದೆ ಔಷಧೀಯ ಸಸ್ಯಗಳು ಮತ್ತು ಚಂದ್ರನ ಪ್ರಭಾವವನ್ನು ಅವಲಂಬಿಸಿರುವ ಇತರ ಜೀವಿಗಳ ಮೇಲೆಯೂ ಪರಿಣಾಮ ಬೀರುತ್ತದೆ.
ಆಗ ಚಂದ್ರದೇವನು ಹಾಗೂ ಅವನ ತಂದೆ ತಾಯಿ ಪರಶಿವನ ಮೊರೆ ಹೋದಾಗ ಪರಶಿವನು ಚಂದ್ರನನ್ನು ಆ ಶಾಪದಿಂದ ಮುಕ್ತಗೊಳಿಸಿ ತನ್ನ ತಲೆಯ ಮೇಲೆ ಚಂದ್ರನನ್ನು ಧರಿಸುತ್ತಾನೆ. ಆದ್ದರಿಂದ ಚಂದ್ರನ ಶಾಪ ಕೊನೆಗೊಳ್ಳುತ್ತದೆ ಹಾಗೂ ಶಿವನು ಚಂದ್ರಶೇಖರನಾಗುತ್ತಾನೆ. ಸಮುದ್ರ ಮಂಥನದ ಕಾಲದಲ್ಲಿ ದೇವತೆಗಳು ಅಸುರಗಳು ಅಮೃತವನ್ನು ಹುಡುಕಿ ಅಮೃತವನ್ನು ಮೋಹಿನಿ ರೂಪದಲ್ಲಿ ಬಂದಂತಹ ನಾರಾಯಣನು ದೇವತೆಗಳಿಗೆ ಸರದಿಯ ಸಾಲಿನಲ್ಲಿ ನಿಲ್ಲಿಸಿ ಕೊಡುತ್ತಿರುವಾಗ ರಾಹು ಎಂಬ ರಾಕ್ಷಸನು ಬ್ರಾಹ್ಮಣರ ವೇಷ ಧರಿಸಿ, ಅಂದರೆ ದೇವತೆಗಳ ವೇಷ ಧರಿಸಿ ಬಂದು ಸರತಿಯ ಸಾಲಿನಲ್ಲಿ ನಿಂತಿರುತ್ತಾನೆ. ಆಗ ಅವನಿಗೆ ನಾರಾಯಣನು ಅಮೃತವನ್ನು ನೀಡುತ್ತಾನೆ. ಅವನು ಕುಡಿಯುತ್ತಿರುವಾಗ ಅದನ್ನು ಗಮನಿಸಿದ ಚಂದ್ರನು, ಇವನು ರಾಕ್ಷಸ ರಾಹು ವೇಷ ಧರಿಸಿ ಬಂದಿದ್ದಾನೆ ಅಂತ ಹೇಳಿದಾಗ ನಾರಾಯಣನು ರಾಹುವಿನ ಕತ್ತನ್ನು ಕತ್ತರಿಸುತ್ತಾನೆ ತನ್ನ ಸುದರ್ಶನದಿಂದ. ಅಂದಿನಿಂದ ರಾಹುವು ಚಂದ್ರನನ್ನು ದ್ವೇಷಿಸುತ್ತಾನೆ. ಅಷ್ಟೇ ಅಲ್ಲದೆ ಚಂದ್ರನ ಮೇಲೆ ಯುದ್ಧ ಸಾರಿ ಚಂದ್ರನನ್ನು ನುಂಗಿ ಬಿಡುತ್ತಾನಂತೆ. ಆದ್ದರಿಂದಲೇ ಚಂದ್ರಗ್ರಹಣ ನಡೆಯುತ್ತದೆ ಎಂಬುದಾಗಿ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಅಷ್ಟೇ ಅಲ್ಲದೆ ಚಂದ್ರದೇವನು ಅಷ್ಟವಸುಗಳಲ್ಲಿ ಒಬ್ಬನಾಗಿದ್ದಾನೆ. 8 ಧಾತುಗಳ ದೇವತೆಗಳ ಗುಂಪು ಇವನು. ಅವನಿಗೆ ಪತ್ನಿ ಮನೋಹರಳೊಂದಿಗೆ ವರ್ಚಸ್, ಶಿಶಿರ, ಪ್ರಾಣ ಮತ್ತು ರಮಣ ಎಂಬ 4 ಗಂಡು ಮಕ್ಕಳಿದ್ದರು. ಗಮನಾರ್ಹವಾಗಿ ಅವನ ಮಗ ವರ್ಚಸ್ ನಂತರ ಮಹಾಭಾರತದಲ್ಲಿ ಅರ್ಜುನನ ವೀರಪುತ್ರ ಅಭಿಮನ್ಯುವಾಗಿ ಪುನರ್ಜನ್ಮ ಪಡೆದನು ಎಂಬುದಾಗಿ ಉಲ್ಲೇಖಿಸಲಾಗಿದೆ. ಇನ್ನೊಂದು ದಂತಕಥೆಯ ಪ್ರಕಾರ ಹುಣ್ಣಿಮೆಯ ರಾತ್ರಿ ಗಣೇಶನು ಕುಬೇರ ದೇವನು ನೀಡಿದ ಮಹಾ ಔತಣಕೂಟದಲ್ಲಿ ತನ್ನ ವಾಹನ ಇಲಿಯ ಮೇಲೆ ಕೂತು ಕ್ರೌಂಚ ಪರ್ವತದ ಮೇಲೆ ಮನೆಗೆ ಹಿಂದಿರುಗುತ್ತಿರುತ್ತಾನೆ. ಒಂದು ಹಾವು ಅವನ ದಾರಿಗೆ ಅಡ್ಡ ಬಂದಿದ್ದ ನೋಡಿ ಭಯಭೀತವಾದ ಅವನ ವಾಹನ ಇಲಿಯು ಅಲ್ಲಿಂದ ಓಡಿ ಹೋಗುತ್ತದೆ. ಗಣೇಶನು ಇಲಿಯ ಮೇಲಿಂದ ಕೆಳಗೆ ಬಿದ್ದು ಬಿಡುತ್ತಾನೆ. ಆಗ ಅತಿಯಾಗಿ ತುಂಬಿದ್ದ ಗಣೇಶನ ಹೊಟ್ಟೆಯು ನೆಲದ ಮೇಲೆ ಬಿದ್ದು ತಾನು ತಿಂದಿದ್ದ ಮೋದಕಗಳೆಲ್ಲವನ್ನು ವಾಂತಿ ಮಾಡಿಕೊಳ್ಳುತ್ತಾನೆ. ಇದನ್ನು ಗಮನಿಸಿದ ಚಂದ್ರನು ಗಣೇಶನನ್ನು ನೋಡಿ ನಕ್ಕು ಬಿಡುತ್ತಾನೆ. ಗಣೇಶನು ಕೋಪಗೊಂಡು ತನ್ನ ಒಂದು ದಂತವನ್ನು ಮುರಿದು ಅದನ್ನು ನೇರವಾಗಿ ಚಂದ್ರನ ಮೇಲೆ ಎಸೆದು ಬಿಡುತ್ತಾನೆ. ಆಗ ಚಂದ್ರನಿಗೆ ಆ ದಂತದಿಂದ ಬಿದ್ದ ಏಟು ತುಂಬ ನೋವುಂಟು ಮಾಡುತ್ತದೆ ಮತ್ತು ಎಂದೆಂದಿಗೂ ಗುಣಮುಖನಾಗದಂತೆ ಶಪಿಸುತ್ತಾನೆ. ಆದ್ದರಿಂದ ಗಣೇಶ ಚತುರ್ಥಿಯಂದು ಚಂದ್ರನನ್ನು ನೋಡುವುದು ನಿಷೇಧಿಸಲಾಗಿದೆಯಂತೆ. ಈ ದಂತಕಥೆಯು ಚಂದ್ರನ ವೃದ್ಧಿ ಮತ್ತು ಕ್ಷೀಣತೆಗೆ ಕಾರಣವಾಗಿದೆ ಎಂಬುದಾಗಿ ಹೇಳಲಾಗುತ್ತದೆ. ಇದರಲ್ಲಿ ಚಂದ್ರನ ಮೇಲೆ ಒಂದು ದೊಡ್ಡ ಗುಳಿ ಆಕಾರದ ಭಾಗ ಕಾಣುತ್ತದೆ. ಭೂಮಿಯಿಂದಲೂ ಗೋಚರಿಸುವ ಕಪ್ಪಿ ಚುಕ್ಕೆ ಅದಾಗಿದೆ. ಗುಳಿಯು ಗಣೇಶನ ದಂತನ ಹೊಡೆತದಿಂದ ನಿರ್ಮಿತವಾದದ್ದು ಎಂಬುದಾಗಿ ಹೇಳಲಾಗುತ್ತದೆ.
ಚಂದ್ರದೇವನು ಪ್ರತಿಮಾಶಾಸ್ತ್ರದ ಹಿಂದೂ ಗ್ರಂಥಗಳಲ್ಲಿ ಬರೆದಿರುವಂತೆ ಅತ್ಯಂತ ಸಾಮಾನ್ಯವಾಗಿ ಅವನು ಬಿಳಿ ಬಣ್ಣದ ದೇವತೆಯಾಗಿದ್ದು, ಕೈಯಲ್ಲಿ ಗದೆಯನ್ನು ಹಿಡಿದು ಮೂರು ಚಕ್ರಗಳು ಅಥವಾ ಮೂರು ಹೆಚ್ಚಿನ ಬಿಳಿ ಕುದುರೆಗಳನ್ನು ಹೊಂದಿರುವ ರಥದಲ್ಲಿ ಸವಾರಿ ಮಾಡುತ್ತಿರುತ್ತಾನೆ ಎಂಬುದಾಗಿ ಹೇಳಲಾಗುತ್ತದೆ. ಚಂದ್ರದೇವನಿಗೆ ಕನ್ನಡದಲ್ಲಿ 28 ಬೇರೆ ಬೇರೆ ಹೆಸರುಗಳಿವೆ. ಅವುಗಳೆಂದರೆ ಸೋಮ, ಶಶಿ, ಇಂದು, ಚಂದಿರ, ರಜನೀಕರ, ಶಶಾಂಕ, ಇಮಾಮು, ಏಳಂಕ, ಅಮೃತ, ಅಂಶು, ಶೀತಕರ, ಹಿಮಕರ, ಚಂದ್ರಮ, ಕುಮದ ಬಾಂಧವ, ಇದು, ಸುಧಾಂಶು, ಶುಭರಾಂಶು, ವದೀಶ, ತುಹಿನಿಕರ, ನಿಶಾಪತಿ, ಅಬ್ಜ, ಜೈವಾಕೃತ, ಗೌಳ್, ಭೃಗಂತ, ಕಲಾನಿಧಿ, ದಿವಿರಾಜ, ಶಶಿಧರ, ನಕ್ಷತ್ರ ಈಶ ಎಂಬುದಾಗಿ 28 ಬಗೆಯ ಬಗೆ ಬಗೆಯ ಹೆಸರುಗಳು ಚಂದ್ರದೇವನಿಗೆ ಇದೆ. ಹೀಗೆ ಚಂದ್ರದೇವನು ಅತ್ಯಂತ ಸುಂದರ ಮತ್ತು ಮನೋಹರವಾದ ಗ್ರಹವಾಗಿದ್ದು, ಇವನು ನೇರವಾಗಿ ಪರಿಸರದ ಮೇಲೆ, ಪ್ರಕೃತಿಯ ಮೇಲೆ ಹಾಗೂ ಮನುಷ್ಯರ ಮೇಲೆ, ಅವರ ಮನಸ್ಸುಗಳ ಮೇಲೆ ಪ್ರಭಾವ ಬೀರಬಲ್ಲ ಎಂಬುದಾಗಿ ಹೇಳಲಾಗಿದೆ. ಇವನೊಂದು ಪ್ರಮುಖ ಗ್ರಹವಾಗಿದ್ದು ಭೂಮಿಯ ಹತ್ತಿರದಲ್ಲೇ ಇದ್ದಾನೆ. ಇವನು ತನ್ನ ಇನ್ನೊಂದು ಗ್ರಹವಾದ ಬುಧನ ತಂದೆಯಾಗಿದ್ದಾನೆ. ಸ್ನೇಹಿತರೆ, ಇಲ್ಲಿಯವರೆಗೂ ಚಂದ್ರದೇವನ ಬಗ್ಗೆ ಪುರಾಣ ಕಥೆಗಳನ್ನು ನಾವು ತಿಳಿದುಕೊಂಡೆವು. ಇಲ್ಲಿಗೆ ಚಂದ್ರದೇವನ ಬಗ್ಗೆ ವಿಡಿಯೋ ಮುಕ್ತಾಯವಾಗುತ್ತದೆ. ನಿಮಗೆ ಚಂದ್ರಗ್ರಹಣ ಅನುಗ್ರಹ ಎಲ್ಲ ನಿಮಗೆ ಮತ್ತು ನಿಮ್ಮ ಕುಟುಂಬದ ಮೇಲೆ ಇರಲಿ ಎಂದು ಹೇಳುತ್ತಾ ಈ ಕಥೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ಒಂದು ಸುಂದರವಾದ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.